ನಾವು ವಲಯ ವಲಯಕ್ಕೆ ಪ್ರಚಾರ ಸಭೆಗೆ ಹೋಗುವಾಗ ನಿಮ್ಮ ಹತ್ರ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ವಿ, ನಿಮಗೆಲ್ಲ ಗೊತ್ತಿರಬಹುದು. ಈಗ ಪ್ರಶ್ನಾ ಪತ್ರಿಕೆ ಹೊರಗಡೆ ಬಿದ್ದಾಗಿದೆ, ಮನೆ ಮನೆಗೆ ಎಲ್ಲ ಹೋಗಿ ಆಗಿದೆ, ರಿಸಲ್ಟ್ ಬರಲಿಕ್ಕೆ ಮಾತ್ರ ಬಾಕಿ ಇದೆ ಅಂತ ನಾವು ಅನಿಸ್ಕೊಂಡಿದ್ದೇವೆ. ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳು 7 ತಿಂಗಳಲ್ಲಿ ಎಷ್ಟು ದುಡ್ಡು ಒಂದು ಮನೆಗೆ ಬಂದಿದೆ ಅಂತ ನಮ್ಮ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಸುಮಾರು 60% ಜನ ನಮ್ಮ ಕಾರ್ಯಕರ್ತರು ಉತ್ತರ ಕೊಟ್ಟಿದ್ರು. 7 ತಿಂಗಳಲ್ಲಿ 5 ಗ್ಯಾರಂಟಿಯಲ್ಲಿ ಪ್ರತಿ ಮನೆಗೆ 30,000ದಿಂದ 35,000 ರೂಪಾಯಿಗೆ ಬಂದಿದೆ ಅನ್ನುವ ಉತ್ತರವನ್ನು ಕೊಟ್ಟಿದ್ರು. ಆ 35,000 ರೂಪಾಯಿ ಬಂದಿದೆ ಅನ್ನೋದು ಬಹುಶಃ ಎಲ್ಲ ಮನೆ ಮನೆಗೆ ಇದು ಮುಟ್ಟುವಂಥದ್ದು ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾವು ಹಿಂದೆ ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಹೋಗುವಾಗ ಹೇಳ್ತಾ ಇದ್ರು, ಏನು ಹೇಳ್ತಾ ಇದ್ರು? ಕಾಂಗ್ರೆಸ್ನ ಎಲ್ಲ ಇದು 5 ಗ್ಯಾರಂಟಿಗಳು ಸುಳ್ಳು, ಇದನ್ನು ಇವರು ಕೊಡುವುದಿಲ್ಲ, ಸುಳ್ಳು ಭರವಸೆಗಳನ್ನು ಕೊಡ್ತಾರೆ, ಯಾರೂ ಕಾಂಗ್ರೆಸ್ಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಆದರೆ ಮೇಲಿರುವಂಥ ದೇವರು ಒಬ್ಬನು ಇದ್ದಾನೆ. ದೇವರು ಏನು ಮಾಡಿದರು? ಕಾಂಗ್ರೆಸ್ ಬಗ್ಗೆ ಆಶೀರ್ವಾದ ಮಾಡಿದರು. ಬಿಜೆಪಿ ಅವರೇ, ನೀವು ಲಂಚ ತಿಂದು ತಿಂದು ಸಾಕಾಗಿದೆ, 40% ಹೊಡೆದು ಹೊಡೆದು ಸಾಕಾಗಿದೆ, ಆಕ್ರಮ ಸಕ್ರಮದಲ್ಲಿ ತಿಂದು ತಿಂದು ಸಾಕಾಗಿದೆ, 94C ಬಡವರ ರಕ್ತವನ್ನು ಹೀರಿ ಹೀರಿ ಸಾಕಾಗಿದೆ, ನೀವು ಒಮ್ಮೆ ಹೋಗಿ ಕಾಂಗ್ರೆಸ್ ಪಕ್ಷದವರು ಮಾಡಲಿ ನೋಡುವ ಗ್ಯಾರಂಟಿಯನ್ನು ಅನುಮೋದನೆ ಮಾಡ್ತಾರಾ, ಜಾರಿಗೆ ತರ್ತಾರಾ ಅನ್ನೋ ಒಂದು ಪ್ರಶ್ನೆ ಇಟ್ಟು ನಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿ ಅಧಿಕಾರ ಕೊಟ್ಟರು. ದೇವರ ಆಶೀರ್ವಾದ ಇತ್ತು. ನಾವು 5 ಗ್ಯಾರಂಟಿಯನ್ನು ಮಾಡಿದ್ದೇವೆ. 5 ಗ್ಯಾರಂಟಿಯನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಪ್ರತಿ ಮನೆಯವರಿಗೆ 30,000 ರೂಪಾಯಿ ಸಿಗುವಂಥದ್ದಾಗಿದೆ. ಒಂದು ಮಹಿಳೆ ಮೊನ್ನೆ ಒಂದು ಅಂಗಡಿಗೆ ಹೋಗಿ ಹೇಳ್ತಾ ಇದ್ರಂತೆ, ನಾನು ಇವತ್ತಿನವರೆಗೆ ಕಾಂಗ್ರೆಸ್ಗೆ ಓಟ್ ಹಾಕಲಿಲ್ಲ, ಏನು ಬಿಜೆಪಿ? ಅದಕ್ಕೆ ಅವ್ರು ಹೇಳಿದ್ರು, ನೀವು ಯಾಕೆ ಬಿಜೆಪಿ? ಅವು ಎಂಚು ನನಗೆ ಗೊತ್ತಿದ್ದು ಏನು ಬಿಜೆಪಿ, ಏನು ಇನಿ ಮುಟ್ಟ ಕಾಂಗ್ರೆಸ್ಗೆ ಓಟು ಮಾಡ್ದಿಜಿ ಅಂಡ ನನಾರ್ದ ಬುಕ್ಕ ಅನ್ನ ಏನು ಖಂಡಿತ ಬಿಜೆಪಿಗೆ ಓಟು ಮಾಡ್ಜಿ, ಏನು ಕಾಂಗ್ರೆಸ್ಗೆ ಓಟು ಮಾಡಬೆ ಎನ್ನ ಕೆಕ್ಕಳಿತ್ತು ನಾ ಚೈನೆ ಇಂದು ಇತ್ತೆ ಕಾಂಗ್ರೆಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊರ್ನಂಚಿನ ಈ ದುಡ್ಡು ದುಡ್ಡು ಬತ್ತದ ಐದಾದ ನಾನೇನು ಕಾಂಗ್ರೆಸ್ ಇದು ದಪ್ಪದತ್ತ ಒಂದು ತೆಲುಪದ ಈ ಚೈನೆ ಇದು ಕಾಂಗ್ರೆಸ್ದ ಗ್ಯಾರಂಟಿ ಬರ್ತೇನೆ ಅಂತ ಬಂಡೇರಿಗೆ ದಾಯ ಉಲ್ಲೇಖ ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಕಟ್ಟ ಕಡೆಯ ಬಡವ ಮಹಿಳೆಗೆ ಕೂಡ ಇದು ಮುಟ್ಟುವಂಥದ್ದಾಗಿದೆ. ಆನಂತರ ಏನು ಹೇಳಿದ್ರು? 5 ಗ್ಯಾರಂಟಿಗಳು ಬಂದ ಕೂಡಲೇ ಆನಂತರ ಚುನಾವಣಾ ಪ್ರಚಾರ ಸಮಯದಲ್ಲಿ ಏನು ಹೇಳಿದ್ರು? ನಿಮ್ಮ ಹತ್ರ ಕೊಡಿ, ಕಾಂಗ್ರೆಸ್ಗೆ ಮತ ಕೊಡಿ, ನಿಮ್ಮ ಮಗಳು ಮನೆಯಿಂದ ಹೋದವಳು ವಾಪಸ್ ಬರುವುದಿಲ್ಲ, ನಿಮ್ಮ ಮಗ ಒಣಗಿಂದ ವಾಪಸ್ ಹೋದ್ರೆ ಜೈಲಲ್ಲಿ ಕಾಣುವಂತಹ ಪರಿಸ್ಥಿತಿ ಆಗಿ ನಿರ್ಮಾಣ ಆಗ್ತದೆ, ಯಾವತ್ತು ನೀವು ಕಾಂಗ್ರೆಸ್ಗೆ ಮತ ಕೊಡಬೇಡಿ ಅನ್ನೋ ವಿಚಾರವನ್ನು ಬೇರೆ ಪಕ್ಷದವರು ಹೇಳಿದರು. ಇವತ್ತು ಏನಾಯಿತು? ಮನೆಯಿಂದ ಹೋದ ಹೆಣ್ಣು ಮಗಳು 7 ಗಂಟೆಗೆ ಬರುವವಳು 6 ಗಂಟೆಗೆ ಬರ್ತಾಳೆ. ಗೃಹಲಕ್ಷ್ಮಿಯನ್ನು ತಂದಿರ್ಲು, ಗೃಹ ಜ್ಯೋತಿಯನ್ನು ತಂದ್ಲು, ಶಕ್ತಿಯನ್ನು ತಂದ್ಲು, ಯುವ ನಿಧಿಯನ್ನು ತಂದ್ಲು. 30,000 ರೂಪಾಯಿ ಅವರು ಮನೆಗೆ ಬರುವಂತದ್ದಾಯಿತು. ಅವಳು ಮಾಡುವಂತಹ ಕೆಲಸ ಕಡಿಮೆ ಆಯಿತು. 7 ಗಂಟೆಗೆ ಬರುವವಳು 6 ಗಂಟೆಗೆ ಬಂದು ಮನೆಯ ಆರ್ಥಿಕ ಪರಿಸ್ಥಿತಿ ಗಟ್ಟಿಯಾಯಿತು.
ಮನೆ ಯುವಕನಿಗೆ ಕೆಲಸ ಸಿಗುವಂತದ್ದಾಗಿದೆ. ಮನೆ ಯುವಕ ಏನು ಜಾತಿ ಧರ್ಮದ ಬಗ್ಗೆ ಕೆಲಸ ಮಾಡ್ತಾ ಇದ್ರು, ಜೈಲಿಗೆ ಹೋಗುವವನು ಜೈಲಿಗೆ ಹೋಗಲಿಲ್ಲ, ನ್ಯಾಯ ಸಿಕ್ಕಿದೆ ಅವನಿಗೆ. ನ್ಯಾಯದ ಮುಖಾಂತರ ಮನೆಗೆ ಬೇಗ ಬಂದು ಕೆಲಸ ಮಾಡುವಂಥದ್ದಾಗಿದೆ. ಅವನ ಆಕ್ರಮ ಸಕ್ರಮ ಆಗಿದೆ. ಅವನ ಮನೆಯ ಅಡಿಸ್ಥಳ ಅವನ ಹೆಸರಿಗೆ ಆಗಿದೆ. ಇನ್ನು ಏನು ಬೇಕು? ಏನು ಹೇಳಲಿಕ್ಕಿಲ್ಲ ಬಿಜೆಪಿಯವರಿಗೆ. ಏನು ಹೇಳುವಂಥದ್ದು? ನಮ್ಮ ಹಿಂದಿನ ಕೆಲವು ಮುಖಂಡರು, ನಾನು ಅವರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾವ ಪಕ್ಷಕ್ಕೂ ವಾಗ್ದಾಳಿ ಮಾಡುದು, ವೈಯಕ್ತಿಕವಾಗಿ ವಾಗ್ದಾಳಿ ಮಾಡಲಿಕ್ಕೆ ಹೋಗುವುದಿಲ್ಲ. ಇನ್ನೇನು ಹೇಳಲಿಕ್ಕೆ ಶುರು ಮಾಡಿದರು? ಏನು ಹೇಳಿದ್ರಂತೆ, ಅನುದಾನಗಳೇ ಬರಪುಜಿ, ಅನುದಾನಗಳೇ ಇಲ್ಲ, ಎಲ್ಲ ಗ್ಯಾರಂಟಿಗೆ ಕೊಟ್ಟು ಬಿಟ್ರು, ಅನುದಾನಗಳಿಲ್ಲ. 1476 ಕೋಟಿ ಬಂತ ಹೇಳಿದ್ರೆ ಇನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ, ಇನ್ನೇನು ಮಾಡುದಂತ ಮೇಲೆ ಕೆಳಗೆ ನೋಡ್ಕೊಂಡ್ರು. 1476 ಕೋಟಿ ಇತಿಹಾಸದಲ್ಲಿ ಪುತ್ತೂರಿಗೆ 9 ತಿಂಗಳಲ್ಲಿ ಬಂದದ್ದೇ ಇಲ್ಲ. ನಮ್ಮನ್ನು ನೋಡುವಾಗ ಅದರಲ್ಲೂ ಹೇಳ್ತಾರೆ 1010 ಕೋಟಿ ನೀರಿನ ಯೋಜನೆ, ಕುಡಿಯುವ ನೀರಿನ ಯೋಜನೆ, ಅದು ನಾವು ಮಾಡಿರುವಂಥದ್ದು, ನಮ್ಮ ಸರ್ಕಾರ ಮಾಡಿರುವಂಥದ್ದು. ಮಾಧ್ಯಮದ ಮಿತ್ರರು ನನ್ನ ಎದುರುಗಡೆ ಇದ್ದಾರೆ, ಅವರಿಗೊಂದು ಅಷ್ಟು ಲೀಫ್ಲೆಟ್ಸ್ಗಳನ್ನು ಒಂದು ಇದನ್ನು ಕೊಟ್ಟಿದ್ರು. ಇದು ನಮ್ಮ ಸರ್ಕಾರದಲ್ಲಿ. ಅದನ್ನು ಸರಿ ಓದಿದ್ರೆ ಮೇ 18 ತಾರೀಕಿಗೆ ಅದು ಮೊದಲ ಸಹಿ ಹಾಕಿರುವಂಥದ್ದು, ಮೇ 13ಗೆ ಚುನಾವಣೆ ಆಗಿರುವಂಥದ್ದು, ಆ ನಂತರ ನಮಗೆ ಬಂದಿರುವಂಥದ್ದು. ಆದ್ರಿಂದ ಪ್ರತಿಯೊಂದು 1010 ಕೋಟಿ ರೂಪಾಯಿ ಅಂತ ಈ ಅನುದಾನ ಬಂದಿರುವಂಥದ್ದು ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥದ್ದು, ಇದು ಪುತ್ತೂರಿಗೆ ತಂದಿರುವಂಥದ್ದು. Ashok Rai ಶಾಸಕನಾದ ಬಂದ, ನೀವು ಕಲಿಸಿದ Ashok Rai ಶಾಸಕನಾಗಿ ಈ ಪುತ್ತೂರಿಗೆ ಬಂದಿರುವಂಥದ್ದು. ಇದಕ್ಕೆ ಉತ್ತರ ಕೊಡ್ಲಿಕ್ಕಿದೆ. ನೀವೇನು ಕ್ರಿಮಿನಲ್ ಪ್ರಶ್ನೆ ಇರ್ಬೋದು, ನಿಮ್ಮಲ್ಲಿ ಒಂದು ಪ್ರಶ್ನೆಗಳಿರ್ಬೋದು, ಯಾಕೆ ಇದಕ್ಕೆ ಉತ್ತರ ಕೊಡಲಿಲ್ಲ ನೀವು ಪ್ರೆಸ್ಸಲ್ಲಿ? ನಾನು ಇವತ್ತಿನವರೆಗೆ ಯಾವ ಪ್ರೆಸ್ಸಲ್ಲಿ ಯಾರಿಗೂ ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಅಧಿಕಾರಿಗಳನ್ನು ಕರೀತೇವೆ, ನಿಮ್ಮಂಥ ಎಲ್ಲ ಬಂಧುಗಳನ್ನು ಕಾರ್ಯಕರ್ತರನ್ನು ಸೇರಿಸಿ ಒಂದು 5,000 ಜನರ ಒಂದು ಸಮಾವೇಶವನ್ನು ಮಾಡಿ ಅಧಿಕಾರಿಗಳ ಮುಖಾಂತರ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯ ಮುಖಾಂತರ ಅದಕ್ಕೆ ಉತ್ತರ ಕೊಡುವ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ನಮ್ದು ಗ್ಯಾರಂಟಿ ಬಂತು, 30,000 ರೂಪಾಯಿ ಮನೆಗೆ ಬಂತು, ಅನುದಾನವು ಪುತ್ತೂರಿಗೆ ಹರಿದ ಬಂತು. ನಾವು ಕೊಟ್ಟಂತಹ ಭರವಸೆಗಳನ್ನು ಈಡೇರಿಸಿದೆವು. ನಮಗೆ ಯಾಕೆ ಜನ ಮತ ಹಾಕುವುದಿಲ್ಲ? ನೀವೇ ಪ್ರಶ್ನೆ ಮಾಡಿ. ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ. ನಾವು ಯಾರಿಗೂ ಜಾತಿ ಧರ್ಮದ ಬಗ್ಗೆ ಹೇಳಿಲ್ಲ, ನಾವು ಅಭಿವೃದ್ಧಿ ಪರವಾಗಿದ್ದೀವಿ. ಯಾವತ್ತು ಅವತ್ತು ಚುನಾವಣಾ ಪ್ರಚಾರಕ್ಕೆ ಹೋಗುವಾಗ ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡ್ತೇವೆ, ಯಾರ ಹತ್ರ 1 ರೂಪಾಯಿ ಮುಟ್ಟುವುದಿಲ್ಲ ಅಂತ ಹೇಳಿದ್ದೇವೆ. ಚುನಾವಣಾ ಸಮಯದಲ್ಲಿ ಯಾರಿಗೂ 1 ರೂಪಾಯಿ ಕೈ ಒಡ್ಡಿಲ್ಲ. ಚುನಾವಣೆ ನಂತರ ಕೂಡ 1 ರೂಪಾಯಿ ಯಾರಿಗೂ ಕೈ ಒಡ್ಡಿಲ್ಲ. ಈ ಚುನಾವಣಾ ಸಮಯದಲ್ಲಿ ನನಗೆ ಸುಮಾರು 30ರಿಂದ 50 ಲಕ್ಷ ರೂಪಾಯಿ ನನ್ನ ಮನೆಗೆ ತಂದು ಕೊಟ್ಟರು. ಅವರನ್ನು ವಾಪಸ್ ಕಳಿಸಿದ್ರೆ ಹೊರತು 1 ರೂಪಾಯಿ ಯಾರಿಂದಾದ್ರೂ ಕೆಲಸಕ್ಕೆ ತಗೊಂಡಿದ್ರೆ ನೀವು ಬಂದ ನನ್ನ ಎದುರು ಹೇಳಿ, ಎದೆ ತಟ್ಟಿ ಹೇಳ್ತೇನೆ, 1 ರೂಪಾಯಿ ಒಬ್ಬರಿಂದ ತಗೊಳ್ಳುವಂತ ಕೆಲಸ ಮಾಡಲಿಲ್ಲ.
ಇವತ್ತು ಅವರಿಗೆ ಯಾವುದೇ ಅವಕಾಶಗಳಿಲ್ಲ, ಎಲ್ಲಿಯೂ ಮಾತಾಡಲಿಕ್ಕೆ ದಿಕ್ಕು ತೋಚುವುದಿಲ್ಲ, ಯಾರು ಇಂಟ್ರೆಸ್ಟ್ ತೋರಿಸುವುದಿಲ್ಲ. ಅಶೋಕ್ ರೈಗಳು ದಾದ ಮಲ್ಪೆರೊಂದು ಚುನಾವಣಾ ಕಾರ್ಯಕರ್ತರು ಕೂಡ ಹಾಗೆ ಮನೆ ಮನೆಗೆ ಹೋಗಿ ಜನರ ಕೆಲಸವನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಬೂತ್ ಅಧ್ಯಕ್ಷರು ಜನಗಳಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನಮ್ಮ ಹತ್ರ ಇರುವ ಒಂದು ಒಂದು ಪ್ರಶ್ನೆ, ಯಾಕೆ ನನಗೆ ಜನರಿಗೆ ಜನ ಮಾತಾಡೋದಿಲ್ಲ? ಮೋದಿ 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 ಅಂತಾರಲ್ಲ, ಧರ್ಮ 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 ಅಂತಾರಲ್ಲ, ನಾವು ಏನು ತಪ್ಪು ಮಾಡಿದ್ದೀವಿ? ನಾವು ಧರ್ಮದ ಇರುವುದು. ನಾನು ಹಿಂದೂ, ನಾನು ಎದೆ ತಟ್ಟಿ ಹೇಳ್ತೇನೆ, ಅಶೋಕ್ ಕುಮಾರ್ ರೈ ಪುತ್ತೂರಿನವರು ಹಿಂದೂ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನನ್ನ ಧರ್ಮವನ್ನು ಅತ್ಯಂತ ಪ್ರೀತಿ ಮಾಡ್ತೇನೆ, ಇನ್ನೊಬ್ಬರ ಧರ್ಮವನ್ನು ವಿರೋಧ ಮಾಡುವುದಿಲ್ಲ, ಖಂಡಿತ ಇನ್ನೊಬ್ಬರ ಧರ್ಮವನ್ನು ವಿರೋಧ ಮಾಡುವುದಿಲ್ಲ. ಅದಕ್ಕೆ ಗೌರವ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಇದು ನಿಜವಾದ ಹಿಂದೂಗಳು, ಇದು ನಿಜವಾದ ಹಿಂದೂಗಳು. ಯಾವ ಧರ್ಮದಲ್ಲೂ ಕೂಡ ಇನ್ನೊಂದು ಧರ್ಮವನ್ನು ಹೀಯಾಳಿಸಬೇಕು, ಇನ್ನೊಂದು ಧರ್ಮದಲ್ಲಿ ಅನ್ಯಾಯ ಮಾಡಬೇಕು ಅಂತ ಯಾವ ಧರ್ಮದಲ್ಲೂ ಕೂಡ ಬರ್ದಿಲ್ಲ. ನೋಡ, ತಂದು ತೋರಿಸಿ ನಮಗೆ, ಯಾವ ತಂದು ತೋರಿಸಿ. ಮೋದಿ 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 ಅಂತಾರಲ್ಲ, ಏನು ಮಾಡಿದ್ದಾರೆ? ಈ ದೇಶದ ಪ್ರಧಾನಿ ಬಗ್ಗೆ ನಮಗೆ ಗೌರವ ಇದೆ, ಶ್ರೀಮಾನ್ ನರೇಂದ್ರ ಮೋದಿ ಅವರ ಬಗ್ಗೆ ಗೌರವ ಇದೆ. ಅವರ ವಿರುದ್ಧವಾಗಿ ಮಾತಾಡುವಂತಹ ಶಾಸಕ ಈ ಪುತ್ತೂರಿನ ಶಾಸಕನಲ್ಲ. ಈ ದೇಶದ ಪ್ರಧಾನಿ ಬಗ್ಗೆ ಯಾರಾದರೂ ಅವರ ಮೇಲೆ ಗೌರವ ಇದೆ. ಅಂದ್ರೆ ಮಾಡಿದ್ದು ಏನು ಸ್ವಾಮಿ? ಯಾಕೆ ಕುಣಿತೀರಿ? ನಿಮಗೆ ಏನು ಸಿಕ್ಕಿದೆ? ಭಾರಿ ಒಡ್ಡ ಮಲ್ತೇರು, ಭಾರಿ ಎಡ್ಡ ಮಲ್ತೇರಿ, ಎಂಚಿನ ಮಲ್ತೇರಿ. ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಿಯಾಗಿದ್ರು. ಎಲ್ಲ ಪಕ್ಷದವರು ಹೇಳ್ತಾ ಇದ್ರು, one of the best prime minister of India ಎಲ್ಲರೂ ಹೇಳ್ತಾ ಇಲ್ವಾ? ಆನಂತರ ಏನಾಯಿತು? ಅಟಲ್ ಬಿಹಾರಿ ವಾಜಪೇಯಿ ಅವರು ಹೋದ ನಂತರ ಮನಮೋಹನ್ ಸಿಂಗ್ ಬಂದರು. ಮನಮೋಹನ್ ಸಿಂಗ್ ಬಂದಾಗ ಎಲ್ಲರ ಮುಖದಲ್ಲಿ ನಗು ಬಂತು, ಎಲ್ಲರ ಕೈನಲ್ಲಿ ಚೈನ್ ಬಂತು, ಎರಡೆರಡು ವಾಚ್ ಬಂತು, ಚೈನ್ ಗಂಟ್ಲಿಗೆ ಬಂತು, ಅಕ್ಕಂದಿರಲ್ಲಿ ದೊಡ್ಡ ದೊಡ್ಡ ನೆಕ್ಲೆಸ್ ಬಂತು. ದೇವ ಇಲ್ಲಿ ಕೂತವರು ರಿಯಲ್ ಎಸ್ಟೇಟ್ ದೊರೆಗಳ ಹತ್ರ ಎಲ್ಲ ದುಡ್ಡು ಹಟ್ಟಿ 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 ಬಂತು. ನೋಡಿ ಎಷ್ಟು ನಗುತ್ತಾರೆ ರಿಯಲ್ ಎಸ್ಟೇಟ್ ಮಾಡುವವರು, ವ್ಯಾಪಾರಸ್ಥರು. ಮನಮೋಹನ್ ಬಂದ ಸಂಗ ಆರ್ಥಿಕ ಪರಿಸ್ಥಿತಿ ಮೇಲೇರಿತು. ಒಳ್ಳೇದಾಗ್ಲಿಲ್ವಾ? ಒಳ್ಳೇದಾಗ್ಲಿಲ್ಲ ಈ ದೇಶ? ಯಾರಿಗಾದ್ರೂ ಹೇಳಿ, ಆರ್ಥಿಕವಾಗಿ ಈ ದೇಶ ಮುಂದುವರಿಯಿತು. ನಾವು ಯಾವತ್ತು ಒಬ್ಬರಿಂದ ಒಬ್ಬರು ಒಳ್ಳೆಯವರೇ. ಈಗ ಒಳ್ಳೆ ಹೈಬ್ರಿಡೇ ಬರುವಂಥದ್ದು. ಹಿಂದೆ ಸುನಿಲ್ ಗಾವಸ್ಕರ್ ಈ ದೇಶದ ಕ್ರಿಕೆಟ್ ಅಲ್ಲಿ ಭಾರಿ ಚೆನ್ನಾಗಿ ಆಡ್ತಾ ಇದ್ರು, ನಿಮಗೆಲ್ಲ ಗೊತ್ತಿದೆ. ನಾವೆಲ್ಲ ಆಗ ಕ್ರಿಕೆಟ್ಗೆ ಕಮೆಂಟ್ರಿ ಕೇಳ್ತಾ ಇದ್ದೀವಿ. ಒಂದು ಮರದಲ್ಲಿ, ಗೇರು ಬೀಜದ ಮರದಲ್ಲಿ ಕಮೆಂಟ್ರಿ ಕೇಳಿದ್ರೆ ನಿಮ್ಮ ಸುನಿಲ್ ಗಾವಸ್ಕರ್ ಔಟ್ ಆಗ್ಬಾರ್ದು ಅಂತ ಹೀಗೆ ಕಾಲು ಇಟ್ಟು ನೋಡಿದ್ರೆ ಅವರು ಔಟ್ ಹೋಗೋರಿಗೆ ಕಾಲು ಕೆಳಗೆ ಆಗ್ತಾ ಇರಲಿಲ್ಲ, ಎಲ್ಲಾದ್ರೂ ಅವ್ರು ಔಟ್ ಆಗ್ತಾರೆ ಅಂತ. ಆ ನಂತರ ಏನಾಯ್ತು? ಸುನಿಲ್ ಗಾವಸ್ಕರ್ ಹೋದ್ರು, ಯಾರು ಬಂದ್ರು? ಸಚಿನ್ ತೆಂಡೂಲ್ಕರ್ ಬಂದರು. ಸುನಿಲ್ ಗಾವಸ್ಕರ್ ಅವರ ಎಲ್ಲ ರೆಕಾರ್ಡನ್ನು ಮುರಿದ್ರು. ಸಚಿನ್ ತೆಂಡೂಲ್ಕರ್ ಇರುವಾಗ ಇಲ್ಲಾಂದ್ರೆ ಕ್ರಿಕೆಟೇ ಇರಲಿಲ್ಲ. ಸಚಿನ್ ತೆಂಡೂಲ್ಕರ್ ಹೋದ ನಂತರ ಯಾರು ಬಂದರು? ಧೋನಿ ಬಂದರು. ಧೋನಿ ಬಂದರು, ಒಂದು ವಾರ 6-6 ಸಿಕ್ಸ್ ಹೊಡಿಲಿಕ್ಕೆ ಶುರು ಮಾಡಿದ್ರು. ಆಯ್ತು, ಸಚಿನ್ ತೆಂಡೂಲ್ಕರ್ದು ಲೆಕ್ಕನೇ ಇಲ್ಲ. ಧೋನಿ ಹೋಗಿದ್ದಾರೆ, ಈಗ ವಿರಾಟ್ ಕೊಹ್ಲಿ ಬಂದರು. ಹೊಡಿದೆ ಹೊಡಿದೆ 125 ಓವರ್ಗೆ 100 ರನ್ ಹೊಡಿಲಿಕ್ಕೆ ಶುರು ಮಾಡಿದ್ರು. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಬ್ಬರಿಂದ ಒಬ್ಬರು ಹೈ ಸ್ಪೀಡ್ ಹೈಬ್ರಿಡ್ ಇರುವಂಥವರು. ನಿಮ್ಮ ಮಕ್ಕಳು ನೋಡಿ, ನೀವು ಮೊಬೈಲ್ಗೆ ನಿಮ್ಮ ಕೈಯಲ್ಲಿ ಕೊಟ್ಟರೆ ನಿಮ್ಮ ಮೊಬೈಲನ್ನು ಇಡೀ ಪರಚ್ತ್ರಿ, ಅಲ್ಲಿಂದ ಇದು ತೆಗಿಬೇಕು ಅದು ತೆಗಿಬೇಕು. ಈಗಲೂ ಕೆಲವರು ಫೋನ್ ಮಾಡುವಾಗ ಹೇಳ್ತಾರೆ, ಹೆಂಗೈತಿ ನಂಬರ್ ದೆಪ್ಪರ ಆಬಿಜನ್ನ ಅವ್ನು ನಂಬರ್ ದಿಗುಜಿ ಅಂತ. ಏನಿಲ್ಲ, ಲೌಡ್ ಸ್ಪೀಕರ್ ಹಾಕಿದ್ರೆ ನಂಬರ್ ತೆಗಿಲಿಕ್ಕೆ ಆಗ್ತದೆ. ಆದರೂ ಗೊತ್ತಿಲ್ಲ, ನಿಮ್ಮ ಮಗನಿಗೆ ಕೊಡಿ ಅಂತೆ ಫೋನು, ಒಂದು ನಿಮಿಷದಲ್ಲಿ ಎಲ್ಲ ಹೊರಗಾಗ್ತಾನೆ ಅದರಿಂದ ತೆಗೆದದ್ದು. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಎಲ್ಲರೂ ಒಬ್ಬರಿಂದ ಒಬ್ಬರು. ನಾಳೆ ನನ್ನನ್ನು ಪ್ರೈಮ್ ಮಿನಿಸ್ಟರ್ ಮಾಡಿ, ದೇಶದ ಪ್ರೈಮ್ ಮಿನಿಸ್ಟರ್ ಮಾಡಿ, 6 ತಿಂಗಳಿಗೆ Ashok Raiಯನ್ನು ಪ್ರೈಮ್ ಮಿನಿಸ್ಟರ್ ಮಾಡಿ ನೋಡಿ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ತೇನಂತ. You see that trial, you see that trial ಆಗುದಿಲ್ವಾ? ಯಾರು ಮಾಡಿದ್ರು ಇದನ್ನು ಯಾಕೆ ನಾನು ಉಲ್ಲೇಖ ಮಾಡಿದ್ದೀನಿ ಅಂತ ಹೇಳಿದ್ರೆ, ಯಾರನ್ನು ಪ್ರೈಮ್ ಮಿನಿಸ್ಟರ್ ಮಾಡಿದ್ರು ಅವರು ಒಬ್ಬರಿಂದ ಒಬ್ಬರು ಹೆಚ್ಚು ಗೊತ್ತಿದ್ದವರು ಅಂತ ವಿಚಾರವನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹಿಂದುತ್ವ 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 ಅಂತಾರೆ, ನಾವೇನು ಹಿಂದೂಗಳಲ್ವಾ? ನಾನು ಒಂದು ಸವಾಲನ್ನು ಹಾಕ್ತೀನಿ ಈ ವೇದಿಕೆ ಮುಖಾಂತರ. ನಾನು ಮತ್ತೆ ಪದ್ಮರಾಜ್ ಒಂದು ಕಡೆ ನಿಲ್ತೇವೆ, ಬಿಜೆಪಿ ಅವರು ಎಲ್ಲ ಪ್ರಮುಖರು, ಶಾಸಕರು, ಬಾಕಿಯವರೆಲ್ಲ ಒಂದು ಕಡೆ ನಿಲ್ಲಿ ನೋಡು, ಅವರು ಹಿಂದುತ್ವಕ್ಕೆ ಮಾಡಿದಂತ ಕೆಲಸಗಳು ಎಷ್ಟಿದೆ. ಅಶೋಕ್ ಕುಮಾರ್ ರೈ ಮತ್ತೆ ಪದ್ಮರಾಜ್ ಅವರು ಮಾಡಿದ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ನ ಪ್ರಮುಖರು ಮಾಡಿದಂತ ಎಷ್ಟು ಕೆಲಸಗಳು ಹಿಂದುತ್ವಕ್ಕೆ ಇದೆ ಅಂತ ನಾನು ತೋರಿಸಿಕೊಡ್ತೇನೆ. ಆಗ್ಲಿ, ನಾವೆಷ್ಟು ಬ್ರಹ್ಮಕಲಶ ಮಾಡಿದ್ದೀವಿ, ನಾವೆಷ್ಟು ಜೀರ್ಣೋದ್ಧಾರ ಮಾಡಿದ್ದೀವಿ, ನಾವೆಷ್ಟು ಭಜನಾ ಮಂದಿರ ಕಟ್ಟಿದ್ದೀವಿ, ನಾವೆಷ್ಟು ದೈವಸ್ಥಾನ ಕಟ್ಟಿದ್ದೀವಿ. ಅವರು ಹೇಳಿ ಅವರು ಕಟ್ಟಿದಾನು ನೋಡು, ಯಾರು ಹೆಚ್ಚು ಧರ್ಮದ ಬಗ್ಗೆ ಕೆಲಸ ಮಾಡಿದವರು. ಇವ್ರದ್ದು ಡೂಪ್ಲಿಕೇಟ್ ಹಿಂದುತ್ವ ಸ್ವಾಮಿ, ಇವ್ರದ್ದು ಡೂಪ್ಲಿಕೇಟ್ ಹಿಂದುತ್ವ. ಹಿಂದುತ್ವ ಅಂದ್ರೆ ಏನು? ಕಷ್ಟದಲ್ಲಿರುವ ಕಟ್ಟ ಕಡೆ ವ್ಯಕ್ತಿಯ ಕಣ್ಣೀರು ಒರೆಸುವುದೇ ನಿಜವಾದ ಹಿಂದುತ್ವ. ಅದೇ ನಿಜವಾದ ಹಿಂದುತ್ವ. ಹಿಂದುತ್ವಕ್ಕಾಗಿ ಹಿಂದೂಗಳಿಗೆ ಮಾಡಿದಂತ ಕೊಡುಗೆ ಏನಿದೆ ಇವ್ರದ್ದು? ನಾನು 99 ಮನೆ ಕಟ್ಟಿಕೊಟ್ಟಿದ್ದೇನೆ ನೋಡ, ಇವರು ಮನೆ ಕಟ್ಟಿದ್ದು ಎಷ್ಟು ಅಂತ ಹೇಳಿ ನನಗೆ ಲೆಕ್ಕ. ನಾನು ಎಷ್ಟು ಬ್ರಹ್ಮಕಲಶ ಮಾಡಿದ್ದೇನೆ, ಇವರು ಎಷ್ಟು ಬ್ರಹ್ಮಕಲಶ ಮಾಡಿದ್ದೇನೆ ಅಂತ ಹೇಳಿ. ಎಷ್ಟು ದೈವಸ್ಥಾನ ಕಟ್ಟಿದ್ದೇನೆ, ಇವರು ಎಷ್ಟು ದೈವಸ್ಥಾನ ಕಟ್ಟಿದ್ದೇನೆ ಹೇಳಿ. ನಾವು ದೇವಸ್ಥಾನ ಕಟ್ಟಿದಲ್ಲಿ ಕೈಯಿಂದ ದುಡ್ಡು ಹಾಕಿ ಅವರ ಜೊತೆಯಲ್ಲಿ ಸೇರಿ ಆ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದೇವೆ. ಇವರು ಹೋಗುದು ಹೇಗೆ? ಅಲ್ಲಿ ಹೋದ್ರು, ಭಾಷಣ ಬಿಗಿದ್ರು, ಇಬ್ಬರ ಇಬ್ಬರ ಮಧ್ಯೆ ಏನಾದರೂ ಕಚ್ಚಾಟ ಮಾಡಿಬಿಟ್ರು ಧರ್ಮದ ಬಗ್ಗೆ. ಗಟ್ಟಿ ಊಟ ಮಾಡಿದ್ರು, ಬೊಂಡ ಕುಡಿದ್ರು, ಸಾಲ ಹಾಕಿದ್ರು, ರಸೀದಿ ಇಲ್ಲ, ಭದ್ರಾಡು ಸಿಹಿದ. ಇದು ಹಿಂದುತ್ವನ? ಇದು ಹಿಂದುತ್ವನ? ಸ್ವಾಮಿ, ಕೊಡುಗೆ ಕೊಡಬೇಕು, ಧರ್ಮದ ಕೆಲಸ ಮಾಡಬೇಕು, ಜನರದ ಸೇರಿಸಬೇಕು, ಭಕ್ತಿಯಿಂದ ಕೆಲಸ ಮಾಡಬೇಕು, ಆ ಧರ್ಮದಲ್ಲಿ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಬೇಕು. 22,000 ಜನರಿಗೆ ದಾನ ಧರ್ಮ ಮಾಡಿ ಅವರ ಸೇವೆಯನ್ನು ಮಾಡುವಂತ ಕೆಲಸ ಮಾಡಿದೆ. ನೋಡ, ಇವರು ನಿಂತು ಹೇಳಿ, ಇವರು 5,000 ಜನರಿಗೆ ಊಟ ಹಾಕಿದವರು. ಇವರು ಧರ್ಮದ ಬಗ್ಗೆ ಹೇಳ್ತಾರಲ್ಲ, ನಾನು ಪ್ರತ್ಯೇಕವಾಗಿ ಯಾರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ದೇಶ ನಾವು ಯಾಕೆ ಪದ್ಮರಾಜ್ ಅವರಿಗೆ ಓಟು ಕೊಡಬೇಕು? ಈ ಸಲ ನಮಗೆ ಒಂದು ಅವಕಾಶ ಇದೆ. ಈ ದೇಶ ಎಲ್ಲಿಗೆ ಹೋಗ್ತದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದೀರಿ. ನಾನು ನಿಮಗೆ ಭಾಷಣ ಮಾಡ್ತಾ ಇಲ್ಲ. ನಾನು ಭಾಷಣದ ಒಂದು ಒಂದು ಅಂಶಗಳನ್ನು ನೀವು ಮನೆ ಮನೆಗೆ ಹೋಗಿ ಹೇಳುವಂತಹ ಕೆಲಸಗಳು ಆಗಬೇಕು. ನಿಮಗೆ ಎಲ್ಲ ವಿಚಾರ ತಿಳಿದಿದ್ದೀರಿ. ಈ ವಿಚಾರಗಳನ್ನು ಮನೆಗೆ ಮುಟ್ಟಿಸುವಂತಹ ಕೆಲಸಗಳು ನೀವು ಮಾಡಬೇಕು ಬಂಧುಗಳೇ. ಈ ದೇಶ ಎಲ್ಲಿ ಹೋಗ್ಬೋದು? ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತಾರೆ. ಏನು ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್ ಅಂತ ಹೇಳಿದ್ರೆ ಯಾರು ಎಷ್ಟು ಜನರಿಗೆ ಗೊತ್ತಿದೆ? ನಮ್ಮ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಇದೆ. ಇದರ ಮೇಲೆ ಯಾವುದೇ ರಾಜಕೀಯ ಪಕ್ಷಗಳು ಒತ್ತಡ ಇರಬಾರ್ದು. ಇವತ್ತು ಏನಾಗಿದೆ, 2 ಮುಖ್ಯಮಂತ್ರಿಗಳನ್ನು ಒಳಗಾಕಿದ್ದಾರೆ. ಹಿಂದಿನ ಕಾಲದ ರಾಜಕೀಯ ಪರಿಸ್ಥಿತಿ ಬರ್ತಾ ಇದೆ. ಒಂದು ಭಾಗದ ರಾಜರು ಇನ್ನೊಂದು ಭಾಗಕ್ಕೆ, ಒಂದು ಭಾಗಕ್ಕೆ ದಂಡೆತ್ತಿ ಹೋಗುವಂಥದ್ದು, ಅಲ್ಲಿಯ ರಾಜನನ್ನು ತಂದು ಒಳಗೆ ಒಳಗೆ ಹಾಕುವಂಥದ್ದು. ಇದೇ ರೀತಿ ಆದರೆ ದೇಶಕ್ಕೆ ಮಾರಕವಾಗ್ತದೆ. ನಾನು ಹೇಳ್ತಾ ಇದ್ದೇನೆ, ಈ CBI, ED, income tax ಇನ್ನು ಕೋರ್ಟಿನ ಮೇಲೆ ಪ್ರಭಾವ ಬೀರುವಂತಹ ಕೆಲಸವನ್ನು ಮಾಡ್ತಾ ಇದೆ. ಖಂಡಿತ ಇಂಥ ಕೆಲಸಗಳನ್ನು ಮಾಡಿದರೆ ಈ ದೇಶಕ್ಕೆ ಇದು ಮಾರಕ ಅನ್ನೋ ವಿಚಾರವನ್ನು ನಿಮಗೆ ಹೇಳ್ತಾ, ಇದು ಸೀರಿಯಸ್ ಮ್ಯಾಟರ್. ಇದು ನಿಮಗೆ ನಮಗೆ, ನಾವು ಬದುಕಿದ್ರೆ ಇನ್ನು 25, 30, 40 ವರ್ಷ ಬದುಕಬಹುದು, 50 ವರ್ಷ ಬದುಕಬಹುದು. ನಮ್ಮ ಮುಂದಿನ ಪೀಳಿಗೆ ಹೇಗಾಗ್ಬೋದು? ನಾಳೆ ಏನೋ ಗೊತ್ತಿಲ್ಲದವನೊಬ್ಬ ಈ ದೇಶದ ಪ್ರಧಾನಿ ಆದ್ರೆ, ಈ ತರ ದುರ್ಬಳಕೆ ಮಾಡಿದ್ರೆ CBI, government, central government, income tax ಎಲ್ಲರನ್ನು ತಂದು ಜೈಲು ಒಳಗಡೆ ಹಾಕಿದ್ರೆ ಈ ದೇಶದ ಪರಿಸ್ಥಿತಿ ಹೇಗೆ ಆಗ್ಬೋದು? ಒಬ್ಬರು ಕಾಂಗ್ರೆಸ್ ಬಿಜೆಪಿಯ ನಾಯಕರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು, ಕಾಂಗ್ರೆಸ್ ಪಕ್ಷ ಅಧಿಕಾರ ಇರುವಾಗ ಭಾರತದ ಒಂದು ಭಾಗವನ್ನು ಶ್ರೀಲಂಕಾಕ್ಕೆ ಬಿಟ್ಟು ಕೊಟ್ಟರು ಅನ್ನುವ ವಿಚಾರವನ್ನು ಹೇಳಿದರು. ಸ್ವಾಮಿ, 250 ಎಕರೆ ಜಾಗ ಶ್ರೀಲಂಕಾದಲ್ಲಿತ್ತು, ಒಂದು ಚಿಕ್ಕ ಐಲ್ಯಾಂಡ್, ಅದು ಮೊದಲೇ ಅವರ ಹೆಸರಲ್ಲಿ ಇತ್ತು, ಅವರ ಜಾಗದಲ್ಲಿ ಇತ್ತು. ಅದನ್ನು ಹೌದು, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಾಗ 250 ಎಕರೆ ಒಂದು ಐಲ್ಯಾಂಡ್ ಅನ್ನು ಶ್ರೀಲಂಕಾಕ್ಕೆ ಬಿಟ್ಟು ಕೊಟ್ಟದ್ದು ನಾವು ಒಪ್ಪಿಕೊಳ್ತೇವೆ. ಆದರೆ ಲಡಾಖಿನಲ್ಲಿ ಮೊನ್ನೆ 2560 ಕಿಲೋಮೀಟರ್ ಜಾಗವನ್ನು ಚೈನಾದಲ್ಲಿ ಬಿಟ್ಟು ಕೊಟ್ರಲ್ಲ ಸ್ವಾಮಿ, ಇದು ನ್ಯಾಯನಾ? ಇದು ನ್ಯಾಯನ ಹೇಳಿ? 2560 ಎಕರೆ ಜಾಗ ಇವತ್ತು ಬಿಜೆಪಿ ಅವರಿಗೂ ಹೆದರಿಕೆ ಸ್ಟಾರ್ಟ್ ಆಗಿದೆ. ಇಂಟರ್ನಲ್ ವೈಲೇಷನ್ ಸ್ಟಾರ್ಟ್ ಆದ್ರೆ ಆ ಕಡೆಯಿಂದ ಚೈನಾದವರು ನೋಡ್ತಾ ಇದ್ದಾರೆ. ಚೈನಾದವರು ಅರ್ಧ ಶ್ರೀಲಂಕಾವನ್ನು ಒಳಗಾಕಿದಾಗೆ ಅರುಣಾಚಲ ಪ್ರದೇಶದಲ್ಲಿ 39 ನಗರದಲ್ಲಿ ಅವರ ಹೆಸರನ್ನು ಇಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಜಾತಿ ಜಾತಿ ಮಧ್ಯೆ ಒಡಕನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಮನೆಯಲ್ಲಿ 5 ಜನ ಒಗ್ಗಟ್ಟಲ್ಲಿದ್ರೆ ಯಾರಿಗೂ ಏನು ಮಾಡೋಕ್ಕಾಗಲ್ಲ.
ಒಬ್ಬೊಬ್ಬರು ಅಣ್ಣ ತಮ್ಮಂದಿರ ಮಧ್ಯೆ ಒಡಕು ಬಂದ್ರೆ ಏನಾಗ್ತದೆ? ಪಕ್ಕದ ಮನೆಯವನು ಹೇಳ್ತಾನೆ, ದಾನೆ ಕೇಳನೆ ಪಾಲಿಗೆನ್ರ ಜನಕ್ಕೆ ಅಂತ. ಮಧ್ಯದಲ್ಲಿ ಮೆಲ್ಲ ವಿಷ ಬೀಜವನ್ನು ಹಾಕುವಂತ ಕೆಲಸ ಮಾಡ್ತಾರೆ. ನಾವು 5 ಜನ ಅಣ್ಣ ತಮ್ಮಂದಿರಿದ್ದಾರೆ, ನಮ್ಮ ಮಧ್ಯದಲ್ಲಿ ಏನಾದರೂ ಕೇಳ್ತಾರೆ, ನಮ್ಮದ್ರಲ್ಲಿ ಒಂದೇ ಜೊತೆಯಲ್ಲಿ ಇದ್ರೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲಾದ್ರೂ ವ್ಯತ್ಯಾಸಗಳು ಬಂದ್ರೆ ಹೇಳ್ತಾರೆ, Ashok ರೈಗಳೇ ಭಾರಿ ದುಡ್ಡು ಮಲ್ಪಿಯವರು ದಾಯನಿಗಳು ಎಲ್ಲೇ ಕೇಸ್ ಮಾಡಲಿ ಅಂತ. ಸೊ ದೇಶದಲ್ಲೂ ಹಾಗೆ, ಇಲ್ಲೂ ಹಿಂದೂ ಮುಸ್ಲಿಂ ಜಾತಿ ಜಾತಿದ ಮಧ್ಯೆ ವ್ಯತ್ಯಾಸಗಳು ಬಂದರೆ ಬೇರೆ ದೇಶ ನಮ್ಮ ಮೇಲೆ ಆಕ್ರಮಣ ಮಾಡುವಂಥ ಸಮಯಗಳು ಬರ್ತದೆ. ನಾನು ನಿಮ್ಮ ಹತ್ರ ಇಷ್ಟೇ ಹೇಳುವಂಥದ್ದು, ನೀವೆಲ್ಲ ಮನೆ ಮನೆಗೆ ಹೋಗಿ ನಮ್ಮ ವಿಚಾರಗಳನ್ನು ಹೇಳುವಂಥ ಕೆಲಸಗಳು ಮಾಡಬೇಕು. ಇವತ್ತು ಎಲ್ರಿಗೂ 30,000 ರೂಪಾಯಿ ಬಂದು ಎಲ್ರಿಗೂ ಸಂತೋಷದಲ್ಲಿದ್ದಾರೆ. ನಾವು ಹಿಂದೆ ಚುನಾವಣಾ ಪ್ರಚಾರ ಮನೆ ಮನೆಗೆ ಹೋಗುವಾಗ ಏನು ಹೇಳ್ತಾ ಇದ್ರು, ಈ ಮಾರಿಗಳು ಬಂದರು ನಮಗಂತಲ್ಲ, ಕಾಂಗ್ರೆಸ್ ಪಕ್ಷದವರಿಗಂತಲ್ಲ, ಎಲ್ಲ ಪಕ್ಷದವರು ಚುನಾವಣಾ ಪ್ರಚಾರಕ್ಕೆ ಹೋದ್ರೆ ತಾಯಿ ಮನೆ ಮಹಿಳೆ ಏನು ಮಾಡ್ತಾ ಇದ್ಲು, ಬಸಳೆ ಹೋಗ್ಲಿಕ್ಕೆ ಹೋಗ್ತಾ ಇದ್ಲು, ಹಸುವಿಗೆ ಹುಲ್ಲು ಹಾಕ್ಲಿಕ್ಕೆ ಹೋಗ್ತಾ ಇದ್ಲು. ಅಂತ ಮಹಿಳೆ, ಬಸಳೆ ಕೊಯ್ಯುವ ಮಹಿಳೆ, ಹಸುವಿಗೆ ಹುಲ್ಲು ಹಾಕುವ ಮಹಿಳೆ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನೆಗೆ ಬಂದ್ರೆ ಕುರಿನ ಪುಳ್ಳಿನ ಪುಂಡದ ಸರ್ಬತ್ತು ಕೊಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಮ್ಮ ಗ್ಯಾರಂಟಿಯಿಂದ ಜನ ನಮ್ಮನ್ನು ಸ್ವೀಕಾರ ಮಾಡುವಂತದ್ದಾಗಿದೆ. ಇದನ್ನು ನಾವು ಬಳಸಿಕೊಳ್ಬೇಕು ಬಂಧುಗಳೇ. ಯಾರು ನೀರು ಇಲ್ಲದಿದ್ರೆ ಅವ್ರಿಗೆ ನೀರು ಕೊಡುವಂತಹ ಕೆಲಸ ಮಾಡಿ, ಅವರು ಅಕ್ರಮ ಸಕ್ರಮ 94C ಆಗಿಲ್ಲ ಅಂತಾದ್ರೆ ಬರ್ಕೊಂಡು ಬರುವಂತಹ ಕೆಲಸ ಮಾಡಿ, ಅವ್ರಿಗೆ ಗ್ಯಾರಂಟಿ ತಲುಪಿಲ್ಲ ಅಂತಾದ್ರೆ ಕೊಡುವಂತಹ ಕೆಲಸವನ್ನು ಮಾಡಿ. ಯಾರ ಪಕ್ಷವನ್ನು ದೂರ ಮುಖಾಂತರ ಚುನಾವಣೆಯಲ್ಲಿ ಮತವನ್ನು ಕೇಳುವಂತಹ ಕೆಲಸ ಬೇಡ. ನಾವೆಲ್ಲ ನಮ್ಮ ಒಳ್ಳೆಯ ಕೆಲಸ, ನಮ್ಮ ಅನುದಾನಗಳು, ನಮ್ಮ ಗ್ಯಾರಂಟಿಗಳು, ಪ್ರೀತಿ ವಿಶ್ವಾಸದ ಮುಖಾಂತರ ಮತ ಕೇಳುವಂತಹ ಕೆಲಸವನ್ನು ನಾವು ಮಾಡಬೇಕು ಬಂಧುಗಳೇ. ಇನ್ನು ಕೆಲವು ಉಳಿದಿರುವಂಥದ್ದು ಎರಡೇ ಎರಡು ದಿವಸ. ನಾಳೆ ನಮ್ಮ ಮನೆ ನನ್ನ ಬೂತು ನಾನು ಅಭ್ಯರ್ಥಿಯನ್ನ ಅಭಿಯಾನದಲ್ಲಿ ನಾಳೆ ನಮ್ಮ ಎಲ್ಲ ಕಾರ್ಯಕರ್ತರು ಬೂತು ಬೂತಿಗೆ ಹೋಗುವ ಕೆಲಸ ಮಾಡ್ತೇವೆ. ಮುಂದಿನ ದಿವಸಗಳಲ್ಲಿ ಎಲ್ಲ ನಮ್ಮ ಅನುದಾನಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ಮನೆ ಮನೆಗೆ ಹೇಳುವ ಮುಖಾಂತರ ನೀವು ಮತ ಕೇಳಬೇಕು. ಒಳ್ಳೆಯ ಅಭ್ಯರ್ಥಿಗಳು ನಮ್ಮಲ್ಲಿ ಇದ್ದಾರೆ. ಪದ್ಮರಾಜ್ ಅವರು ವಿದ್ಯಾವಂತರು, ಬುದ್ಧಿವಂತರು, ನ್ಯಾಯವಾದಿಗಳು, ಕಡು ಬಡತನವನ್ನು ಕಂಡಂತ ಅಭ್ಯರ್ಥಿ. ಎಲ್ಲ ಹವಾಮಾನ ಒಳ್ಳೆ ರೀತಿಯಲ್ಲಿದೆ, ಜನ ನಮ್ಮ ಪರವಾಗಿದ್ದಾರೆ. ಪ್ರತಿ 3 ದಿವಸಕ್ಕೊಮ್ಮೆ ಸರ್ವೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ 55% ಮತದ ಯಾಚನೆಯಲ್ಲಿ ನಮ್ಮ ಸರ್ವೆ ಹೇಳ್ತಾ ಇದೆ. ಮುಂದಿನ ದಿವಸದಲ್ಲಿ 26ನೇ ತಾರೀಕಿಗೆ ನಡೆಯುವಂತಹ ಚುನಾವಣೆಯಲ್ಲಿ 55% ಮತ ಗಳಿಸುವ ಮುಖಾಂತರ ನಾವು ಜಯಬೇರಿ ಭಾಷಣಗಿದೆ. ಪದ್ಮರಾಜರು ನಮ್ಮ ಸಂಸದರಾಗ್ತಾರೆ. ನೀವೆಲ್ಲ ಮನೆ ಮನೆಗೆ ಹೋಗಿ ಮನೆಯಲ್ಲಿ ಕೂತುಕೊಳ್ಳದೆ 2 ದಿವಸ ಕೆಲಸ ಮಾಡುವ ಮುಖಾಂತರ, ಮನೆಯವರನ್ನು ಮತ ಬೇಡುವ ಮುಖಾಂತರ ಪದ್ಮರಾಜರನ್ನು ಗೆಲ್ಲಿಸುವಂತಹ ಕೆಲಸಗಳು ಮಾಡಬೇಕು. ಇನ್ನೇನು ಹೆಚ್ಚು ಮಾತಾಡುವುದಿಲ್ಲ. ತಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು.
ಕೇಂದ್ರದ ಗ್ಯಾರಂಟಿಗಳು ಕೂಡ ಇದೆ. ತೇರಂದ ಗ್ಯಾರಂಟಿಗಳಲ್ಲಿ ಮನೆ ಮನೆಗೆ 1 ಲಕ್ಷ ಸಿಗುವಂಥದ್ದು ಅದನ್ನು ಕೂಡ ಹೇಳ್ತಾರೆ. 1 ಲಕ್ಷ ಬರ್ರೆ ಉಂಡ ಅಂತ ಹೇಳ್ತಾರೆ. ಖಂಡಿತ ಇವರು ಗೌರ್ಮೆಂಟ್ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಖಂಡಿತ 1 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಭರವಸೆಯನ್ನು ಕೊಡಬಹುದು. ಖಂಡಿತ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಆ ಮುಖಾಂತರ ಮತವನ್ನು ಕೇಳುವಂಥ ಕೆಲಸ ಮಾಡಿ ಪದ್ಮರಾಜ ಆರ್ ಪೂಜಾರಿಯನ್ನು ಗೆಲ್ಲಿಸುವಂಥ ಕೆಲಸ ನೀವು ಮಾಡಬೇಕು. ಮನೆ ಮನೆಯಲ್ಲಿ ಮತಯಾಚನೆ ಮಾಡುವಂಥ ಕೆಲಸ ಮಾಡಬೇಕು. ಏನಾದರೂ ತೊಂದರೆಗಳಿಗೆ ಅದಕ್ಕೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ. ಜೋರು ಹಾಕಿ ಇದೇನು ಸಾಕ? ಇಷ್ಟೇ ಜೋರ? ಎಲ್ಲ ಬಿಜೆಪಿ ಅವರಿಗೆ ಕೇಳಬೇಕು ಅಲ್ಲಲ್ಲಿ ಬೂತ್ಗೆ. ಹಾ, ಬೋಲೋ ಭಾರತ್ ಮಾತಾ ಕಿ. ಸಾಕಾಗ್ಲಿಕ್ಕಿಲ್ಲ. ಬೋಲೋ ಭಾರತ್ ಮಾತಾ ಕಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ: ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Email ss016puc@gmail.com. Website www.vivekanandapuc.com.